ಸ್ನೇಹಿತರೆ ನಮಸ್ಕಾರ. ನೀವು ಯಾವುದೇ ಬೆಳೆ ಬೆಳೆಯೋದಕ್ಕಿಂತ ಮುಂಚೆ ಬೆಡ್ಡಿಂಗ್ ಪ್ರಿಪ್ರೇಷನ್ ಅನ್ನೋದು very very important. So bedding preparation ಮಾಡಿಕೊಂಡೇ ನೀವು ಬೆಳೆನ ಬೆಳಿಬೇಕು. ಸೊ ಫಸ್ಟು ನೀವು ಬೆಡ್ ಪ್ರಿಪ್ರೇಷನ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಅದಕ್ಕೆ ಟ್ರೈಕೋಡರ್ಮನ ಮಿಕ್ಸ್ ಮಾಡ್ಕೋಬೇಕು ಮತ್ತು ಸೂಡೋಮೋನಸ್ನ ಮಿಕ್ಸ್ ಮಾಡ್ಕೋಬೇಕು. ಟ್ರೈಕೋಡರ್ಮ ಮತ್ತು ಸೂಡೋಮೋನಸ್ನ ಅದ್ರ ಜೊತೆಯಲ್ಲಿ ಬೇವಿನ ಹಿಂಡಿ, ಈ ಮೂರನ್ನ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ದಿನ ನೀವು ಇದನ್ನು ಹಾಗೆ ಬಿಡಬೇಕು ನೆರಳಲ್ಲಿ. ಅದಕ್ಕೆ ಒದಿಕೆ ಕೊಡಬೇಕಾಗುತ್ತೆ, ಫುಲ್ಲಾಗಿ ಒದಿಕೆ ಕೊಟ್ಬಿಟ್ಟು ನೀವು ಒಂದು ಫೋರ್ ಫೈವ್ ಡೇಸ್ ಆ ರೀತಿ ಬಿಟ್ಟು ಡೈಲಿ ಬೆಳಗ್ಗೆ ಸಂಜೆ ಅದಕ್ಕೆ ಸ್ವಲ್ಪ ನೀರನ್ನು ಒಂದು ಸ್ವಲ್ಪ ಚಿಮ್ಮಿಸ್ತಾ ಇರಬೇಕು, ನೀರನ್ನ ಚಿಮ್ಮಿಸ್ಬೇಕು. ಅದಾದಮೇಲೆ ಆ ಕಲ್ಚರ್ ರೆಡಿ ಆಗುತ್ತೆ. ಅದನ್ನು ಮತ್ತೆ ನೀವು ಇನ್ನೊಂದ್ಸರಿ ಮಿಕ್ಸ್ ಮಾಡಿ ಅದನ್ನು ಬೆಡ್ಡಿಂಗ್ಗೆ ನೀವು ಕೊಡಬೇಕಾಗುತ್ತೆ. ನೀವು ಯಾವ ಬೆಳೆ ಬೆಳೀತಾ ಇದ್ದೀರಾ, ನೀವು ಯಾವ ತಾಲೂಕವರು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನೀವು ಬೆಳೀತಿರೋಂಥ ಬೆಳೆ ಬಗ್ಗೆ ಇನ್ನಷ್ಟು ನಿಮಗೆ ಮಾಹಿತಿ ಬೇಕಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.